ಇದು ಕಾಂಗ್ರೆಸ್ ಸಿದ್ದರಾಮಯ್ಯ ಲೆಕ್ಕ ಅಲ್ಲ, ಕೇಂದ್ರದ ವಿರುದ್ಧ ಮಾತಾಡೋದೇ ಇವರ ಗುರಿಯಾಗಿ ಬಿಟ್ಟಿದೆ ಅಂತ ಪರಿಷತ್ನಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಕರ್ನಾಟಕ ಕಾಂಗ್ರೆಸ್ ಹಾಗೂ ಸಿದ್ದರಾಮಯ್ಯ ಕುರಿತಂತೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಿಎಂ ಭಾಷಣಕ್ಕೆ ಬಿಜೆಪಿ ನಾಯಕರು ಅಡ್ಡಿಪಡಿಸಿದ್ದಾರೆ ಮತ್ತು ಕಿಡಿಕಾರಿದ್ದಾರೆ. ಸದನದಲ್ಲಿ ಕಲಾಪ ನಡೀತಾ ಇತ್ತು. ಪರಿಷತ್ನಲ್ಲೂ ಕೂಡ ಸಿದ್ದರಾಮಯ್ಯವರು ಮಾತನಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಭಾಷಣಕ್ಕೆ ಅಡ್ಡಿಪಡಿಸಿದ್ದಾರೆ ಮತ್ತು ಕರ್ನಾಟಕ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಕುರಿತಂತೆ ಕಿಡಿಕಾರಿದ್ದಾರೆ. ಇದು ಕಾಂಗ್ರೆಸ್ ಲೆಕ್ಕದ ರೀತಿ ಕಾಣ್ತಾ ಇಲ್ಲ, ಸಿದ್ದರಾಮಯ್ಯ ಲೆಕ್ಕದ ರೀತಿ ಕಾಣ್ತಾ ಇಲ್ಲ. ಬಟ್ ಇವರ ಲೆಕ್ಕ ಏನು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡೋದು, ಕೇಂದ್ರದ ಮೇಲೆ ಬೆಟ್ ಮಾಡಿ ತೋರಿಸೋದೇ ಇವರ ಕಾಯಕವಾಗ್ಬಿಟ್ಟಿದೆ ಅಂತ ಹೇಳಿ ವಿಧಾನ ಪರಿಷತ್ನಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ಸದಸ್ಯರ ನಡುವೆ ವಾಕ್ ಸಮರವೇ ನಡೆದು ಹೋಯಿತು. ಇದು ಸುಳ್ಳು ಸರ್ಕಾರ ಅಂತ ಹೇಳಿ ವಿಪಕ್ಷಗಳು ಘೋಷಣೆಯನ್ನೇ ಕೂಗ್ಬಿಡ್ತವೆ. ಇಂತಹ ವಿಪಕ್ಷವನ್ನ ಎಂದೂ ನೋಡಿಲ್ಲ ಅಂತ ಹೇಳಿ ಬಸವರಾಜ್ ಹೊರಟ್ಟಿಯವರು ಕೂಡ ವಿಪಕ್ಷದ ಕುರಿತಂತೆ ಮಾತನಾಡುವಂತಹ ಸನ್ನಿವೇಶ ಇವತ್ತು ಕಲಾಪದಲ್ಲಿ ನಡೆದಿದೆ. ರೈತ ವಿರೋಧಿ ಸರ್ಕಾರ ಅಂತ ಹೇಳಿ ವಿಪಕ್ಷಗಳು ಸಭಾತ್ಯಾಗವನ್ನು ಮಾಡಿದ್ದಾವೆ. ಬಿಜೆಪಿಗೆ ಧಿಕ್ಕಾರ ಅಂತ ಕಾಂಗ್ರೆಸ್ ಸದಸ್ಯರು ಕೂಡ ಕೂಗುವಂತಹ ಪರಿಸ್ಥಿತಿ ಬಂದಿತ್ತು. ವಿಧಾನಸಭೆ ಕಲಾಪ ಮಧ್ಯಾಹ್ನ ಭೋಜನ ವಿರಾಮದ ಹಿನ್ನೆಲೆಯಲ್ಲಿ ಮುಂದೂಡಿಕೆ ಮಾಡಲಾಗಿದೆ.
ವಾಸ್ತವಿಕವಾಗಿ ಇದು ಕಾಂಗ್ರೆಸ್ ಲೆಕ್ಕ ಸಿದ್ದರಾಮಯ್ಯ ಲೆಕ್ಕ ಅಲ್ಲ. ಇವ್ರ ಸರ್ಕಾರದಲ್ಲಿ ಕೆಲವರು ಆಯಕಟ್ಟಿನ ಜಾಗದಲ್ಲಿ ವಾರ್ ರೂಮಲ್ಲಿ ಕೂತ್ಕೊಂಡಿದ್ದಾರೆ.
ಬಿಜೆಪಿ ಮತ್ತು ಕಾಂಗ್ರೆಸ್, ಕಾಂಗ್ರೆಸ್ ಮತ್ತು ಜೆಡಿಎಸ್ ಈ ಸದಸ್ಯರುಗಳ ನಡುವಿನ ವಾಕ್ಸಮರವನ್ನು ಕಂಡು ಸಭಾಪತಿಗಳು ತಲೆ ಚಚ್ಕೊಂಡಿದ್ದಾರೆ.
ದೇಶದ ವಿರುದ್ಧ ಮಾತಾಡೋದೇ ಅವ್ರ ಗುರಿ. ಇದು ಸರಿಯಲ್ಲ ಸಭಾಪತಿ, ಯಾವ ದೃಷ್ಟಿಯಲ್ಲೂ ಕೂಡ ಸರಿಯಲ್ಲ. ಉತ್ತರ 2.5 ಗಂಟೆ ಕೊಟ್ಟಿದ ನಂತರ ಈಗ ಉತ್ತರ ಕೊಡೋದು ಸರ್.
ಸಿಎಂ ಮಾತನಾಡುವಾಗ ಎದ್ದು ನಿಲ್ತಾ ಇದ್ರು ವಿಪಕ್ಷ ನಾಯಕ ಪೂಜಾರಿ.
ಉತ್ತರ ಕೊಡೋದಿಲ್ಲ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತ ಹೇಳಿ.
ಇದಕ್ಕೆ ಕಾಂಗ್ರೆಸ್ನ ಕೆಲ ಸದಸ್ಯರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ.
ಅವ್ರು ಉತ್ತರ ಕೊಡೋಕೆ ರೆಡಿ ಇರ್ಬೇಕು.
ಕುಳಿತುಕೊಳ್ಳಿ ಅಂತ ಹೇಳಿದ್ರು ಕೂಡ ಸದಸ್ಯರು ಕೇಳ್ತಾ ಇರಲಿಲ್ಲ.
1.5 ಗಂಟೆಗೆಲ್ಲ ಕಲಾಪ ಮುಂದೂಡಿದ್ದಾರೆ. 10 ಗಂಟೆಯಿಂದ 1.5 ಗಂಟೆ ಅಂದ್ರೆ 11, 12, 1, 3.15 ಗಂಟೆ ಉತ್ತರ ಕೊಟ್ಟಿದ್ದಾರೆ.
ಇದಕ್ಕಾಗಿ ಸಭಾಪತಿ ಹೊರಟ್ಟಿಯವರು ತಲೆ ಚಚ್ಕೊಂಡಿದ್ದಾರೆ.
ನೋಡಿ,
3.15 ಗಂಟೆ ಉತ್ತರ ಕೊಟ್ಟ ನಂತರ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅನ್ನೋ ಕಾರಣಕ್ಕೆ ಅವ್ರು ನಿಲ್ಲಿಸ್ತೇನೆ ಅಂತಾರೆ. ಇದು ಸರಿಯಲ್ಲ.
ಒಂದು ನಿಮಿಷ ಇವ್ರೆ.
ತಾವು ಆದೇಶ ಕೊಡ್ಬೇಕು. ಇದು ಸರಿಯಲ್ಲ, ಇದು ಸರಿಯಲ್ಲ ಸಭಾಪತಿ ಅವರೇ, ಇದು ಸರಿಯಲ್ಲ.
ಕೂಡಪ್ಪ. ನೋಡಿ ಪೂಜಾರಿ ಅವರೇ, ಪೂಜಾರಿ
ಅವ್ರು ಏನ್ ಹೇಳ್ತ, ನಾವು ಹೇಳ್ತಾ ಇರೋದಕ್ಕೆ ಈ ರೀತಿ ಸತ್ಯ ಹೇಳಿದ್ರೆ, ಅಸತ್ಯ ಹೇಳಿದ್ರೆ ಯಾವ ನ್ಯಾಯ?
ಅಲ್ಲ, ಒಂದು ನಿಮಿಷ ನಿಮಗೆ ತಿಳಿದು ಏ ಕೂಡ್ರಿ, ಏನ್ರಿ ತಲೆ ಕೆಡ್ಸಿಲ್ಲ ಹೇಳ್ರಿ ನಿಮ್ಗೆ.
ವಿಶ್ವ ಆರೋಗ್ಯ ಸಂಸ್ಥೆ ಕೊಟ್ಟಿರುವಂತ ಲೆಕ್ಕ ಅಲ್ಲ ಇದು.
ಏ
ಕಾಂಗ್ರೆಸ್ಸಿಗರಿಂದ ಈ ಅಂಕಿಅಂಶಗಳು ಬರಲಿಲ್ಲ, ಸಿದ್ದರಾಮಯ್ಯನವರಿಂದ ಈ ಅಂಕಿಅಂಶಗಳು ಬರಲಿಲ್ಲ. ಅವರ ಸರ್ಕಾರದಲ್ಲಿ ವಾರ್ ರೂಮ್ ಅಲ್ಲಿ ಕೆಲವು ದೇಶ ವಿರೋಧಿ ಶಕ್ತಿಗಳು ಸೇರ್ಕೊಂಡಿವೆ, ಅವರು ಕೊಟ್ಟಿರುವಂತ ಮಾಹಿತಿ.
ಕೂಡ್ರಿ ಪೂಜಾರಿ ಅವರೇ, ಪೂಜಾರಿ ಅವರೇ, ಪೂಜಾರಿ ಅವರೇ, ಕೇಳಿ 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 ಕೇಳಿ.
ಇಲ್ಲ, ಶಿಷ್ಟಾಚಾರಕ್ಕೆ ಏನಾದ್ರೂ ಒಂದು
ಏನ್ ಮಾಡಂತೀರಿ ನನಗೆ? ಏನ್ ಮಾಡಂತೀರಿ ನನಗೆ?
ಏನ್ ಮಾಡೋದು ಅಂದ್ರೆ ಹಿಂಗ್ ನಡೆದ್ರೆ ಹೇಗೆ? 3-3 ಗಂಟೆಯಿಂದ ಹೇಳ್ತಾ ಇದ್ದಾರೆ.
ಆಯ್ತು ಬಿಡಿ, ಅರ್ಜೆಂಟ್ ಮಾಡ್ತೀನಿ, ಅರ್ಜೆಂಟ್ ಮಾಡ್ತೀನಿ ಬಿಡಿ. ಏನು ಮತ್ತೆ ಏನು ಏನು ಏನ್ ಮಾಡ್ಬೇಕು ನಾನು?
ಅವ್ರಿಗೆ ನಡ್ಸೋಕೆ ಇಷ್ಟ ಇಲ್ಲ ಸರ್.
ಏನು ಮಾಡೋದು?
ಅವ್ರಿಗೆ ನಿಜ ಹೇಳೋದಕ್ಕೆ, ನಿಜ ಕೇಳೋದಕ್ಕೆ ಇಷ್ಟ ಇಲ್ಲ.
ಏನೇನು ಬಾಯಿಗೆ ಹೋಗಿ ಹೊಲಿಗೆ ಹಾಕ್ಲಿ ಅವ್ರಿಗೆ? ನೀವು ಹೋಗಿ ಹೇಳ್ಬಾರ್ದ ಅವ್ರಿಗೆ. ಏನೇನಾಯ್ತು ಅಲ್ಲಿ ಹೇಳ್ತೀನಿ, ತಿಳುವಳಿಕೆ ಹೇಳ್ತೀನಿ ಅಲ್ಲಿ ಕೇಳ ನೋಡಿ. ನಾ ಹೇಳ್ತೀನಿ, ನಿಮ್ಮ ಮೇಲೆ ನಿಮ್ಗೆ ಬೇರೆ ಹೇಳ್ಬೇಕಾಗತ್ತೆ ನಿಮಗೆ.
ನೀವು ಮಾತಾಡಿ, ವಿರೋಧ ಪಕ್ಷ ಮಾತಾಡೋದೇ ಬೇಡ ಅಂತ ಹೊರಗಾಕಿ ಮಾತಾಡಿ.
ನೋಡಿ, ಒಂದು ನಿಮಿಷ ರೀ.
ಏನ್ ಸರ್ ಅಂತ ಅಂಕಿಅಂಶಗಳನ್ನ, ತಪ್ಪು ಅಂಕಿಅಂಶಗಳನ್ನ ಕೊಡುವಾಗ ನಾವು ವಿರೋಧ ಪಕ್ಷ ಎದ್ದಿದ್ರೆ ತಪ್ಪೇನು?
ಮಾತಾಡಿ, ನಿಮ್ಗೆ ಮಾತಾಡಿ, ಇಲ್ಲ ನೆನ್ನೆ 2 ಗಂಟೆ ನೀವು ಮಾತಾಡಿದ್ರೆ
ನಾನು ಹೇಳ್ತಾ ಇರೋದು ಸಿದ್ದರಾಮಯ್ಯ ಅಂಕಿಅಂಶ ಅಲ್ಲ ಅದು.
ನೋಡ್ರಿ
2 ಗಂಟೆ ಮಾತಾಡಿದ್ರೆ
ಕೆಲವು ರಾಷ್ಟ್ರ ವಿರೋಧ ಶಕ್ತಿಗಳು ಅವ್ರ ಕೈ ಕೊಟ್ಟಿರುವಂತ ಅಂಕಿಅಂಶ ಅದು.
ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ನಾವು ಕೂತಿರ್ಲಿಲ್ವಾ?
ದೇಶವನ್ನು ದೂರದಕ್ಕೋಸ್ಕರ, ದೇಶ ದೂರದಕ್ಕೋಸ್ಕರ ಮಾಡಿರುವಂತ ಅಂಕಿಅಂಶಗಳು.
ನಾವು 2.5 ಗಂಟೆ ಮಾತಾಡಿದ್ರೆ ನಾವು ಕೂತಿರ್ಲಿಲ್ವಾ?
ಇಡೀ ಅವರ ಭಾಷಣ ಚುನಾವಣಾ ಭಾಷಣ ಬಿಟ್ಟರೆ ಬೇರೆ ಇಲ್ಲ.
ಅರೆ ನಿಮ್ದು ಏನಾದ್ರು
ನೋಡಿ
ನಾವು ಅಲ್ಲ ಅಂತ ಹೇಳಿಲ್ಲ, ನಾವು ಹೇಳ್ಬೇಕಾಗ್ತದೆ.
ಕೇಳಿ.
ಪೂಜಾರಿ ಅವರ, ನಿಮ್ಗೆ ಜಾಸ್ತಿ ಆಯ್ತು.
ವಿರೋಧ ಪಕ್ಷದವ್ರಿಗೆ ನಿಷೇಧ ಮಾಡಿಲ್ಲ ನೀವು, ನ್ಯಾಯ ಅಲ್ಲ ಇದು.
ನಾ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಕೇಳಿ.
ವಿರೋಧ ಪಕ್ಷದವರು ಕಾಲ್ ಕಾಲ್ಗೆ ಎದ್ದು ನಿಲ್ಬೇಕಾಗುತ್ತೆ, ಮಾತಾಡ್ಬೇಕಾಗುತ್ತೆ, ಸರ್ಕಾರ ಉತ್ತರ ಕೊಡ್ಬೇಕಾಗುತ್ತೆ.
ಕೇಳ್ತೀರಿ ನೀವು? ಕೇಳ್ತೀರಿ ನೀವು?
ಮಾಡ್ತಾರೆ, ಪ್ರತಿ ದಿವಸ ಇದೇ ಮಾಡ್ತಾರೆ.
ನಾನು ನೋಡಿ ನಿಮ್ಮಂತವ್ರು ನೋಡಿಲ್ರಿ.
ನಿಮ್ಮ ಮಾತು ಕೇಳಲಿಕ್ಕೆ ತಯಾರಿಲ್ಲ.
ಕೇಳ್ರಿ, ನಾನು 44 ವರ್ಷದಿಂದ ಈ ಸದನದಾಗ ಇಂಥ ಸಭೆ ನೋಡ್ಲೇ ಇಲ್ಲ. ಈ ತರ ಬೇಜವಾಬ್ದಾರಿ ಮಾತಾಡೋದು ಏನು ಕಿಮ್ಮತ್ತಿಲ್ಲ ಯಾರಿಗೂ. ನಡೀರಿ, ಯಾರು ನಕ್ಕ ನಡೀರಿ.
ನಿಮ್ ಕಡೆ ಹೇಳಲಿಕ್ಕೆ ಆಗುದಿಲ್ಲ, ಸರ್ಕಾರಕ್ಕೆ ಹೇಳ್ಬೇಕು.
ಯಾರು ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ ನಾನು, ಎಲ್ಲರಿಗೂ ಹೇಳ್ತೀನಿ.
ನಮ್ಗೆ ಯಾಕೆ ಹೇಳ್ತೀರಿ ತಾವು? ತಾವು ನಮ್ಗೆ ಯಾಕೆ ಹೇಳ್ತೀರಿ? ನಾವು ವಿರೋಧ ಪಕ್ಷವಾಗಿ ತಪ್ಪೇನಿಲ್ಲ ನಮ್ದು.
ನೀವು ನೀ ಹೇಳ್ಬೇಕು, ಎಲ್ಲರಿಗೂ ಹೇಳ್ಬೇಕಂತ ತಿಳಿಬೇಕು ನಿಮಗೆ.
ಸರ್ಕಾರ, ಕೇಂದ್ರ ಸರ್ಕಾರ ದೂರುವಾಗ, ಪ್ರಧಾನಮಂತ್ರಿ ದೂರುವಾಗ ನೀವು ಸರ್ಕಾರಕ್ಕೆ ಬುದ್ಧಿ ಹೇಳ್ಬೇಕಾಗಿತ್ತಲ್ವಾ?
ಎಷ್ಟಂತ ಹೇಳ್ಬೇಕದು ಹೇಳಕ್ ಸ್ವಲ್ಪ ನೀವು ಎಲ್ಲರಿಗೂ ಹೇಳಾಕತ್ತಿ, ಇಡೀ ಸದನ ಕೇಳ್ತೀನಿ ನಾನು, ಇಡೀ ಸದನ ಕೇಳ್ತೀನಿ ನಾನು.
ತಾವು ಹೇಳ್ಬೇಕು ಪೀಠದಿಂದ, ಪೀಠದಿಂದ ತಾವು ಸರ್ಕಾರಕ್ಕೆ ಹೇಳ್ಬೇಕು, ನಮ್ಗೆಲ್ಲ.
ಸಭಾಪತಿಗಳೇ, ಸಭಾಪತಿಗಳೇ, ಜಸ್ಟ್ ಎ ಮಿನಿಟ್, ಜಸ್ಟ್ minute, ಒಂದೇ ನಿಮಿಷ ಸಭಾನಾಯಕರೇ, ಒಂದೇ ನಿಮಿಷ, ಒಂದೇ ನಿಮಿಷ. ಜಸ್ಟ್ ಸಭಾಪತಿಗಳೇ, ಈಗ ಸಭೆ ನೀವು ಆರ್ಡರ್ ಅಲ್ಲಿ ತಗೊಳ್ಳಿ, ಸದನವನ್ನು ಆರ್ಡರ್ ಅಲ್ಲಿ ತಗೊಳ್ಳಿ. ನೀವು ಹೇಳಿದ್ರಿ, ಒಂದೇ ನಿಮಿಷ ಸರ್, ತಾವ್ ಹೇಳಿದ್ರಿ.
ಪದೇ ಪದೇ ಒಂದ್ ನಿಮಿಷ ಅಂತ ಹೇಳಿ ಅವ್ರಿಗೆ ಪರ್ಮಿಷನ್ ಕೊಡೋದು ಸರ್? ನಾವು ಮಾತಾಡಿದ್ರೆ ಕೂತ್ಕೊಳ್ಳಿ ಅಂತ ಹೇಳ್ತೀರಿ. ನಾವು ನೀವು ಪಕ್ಷಾತೀತವಾಗಿರ್ಬೇಕು, ನಮ್ಗೆ ಅವಕಾಶ ಕೊಡಲ್ಲ.
ಏನ್ ಮಾಡ್ತಾ ಇದ್ರು?
ನೀವು ಕೂಡಿಸ್ರಿ, ಕೂಡಿಸ್ರಿ, ಕೂಡು. ಏ ಏ ಸಾಕು ನಡೀರಿ, ನಡೀರಿ,
ಬಿಜೆಪಿಗೆ ಧಿಕ್ಕಾರ,
ಕೂಡ್ರಿ,
ಬಿಜೆಪಿಗೆ ಧಿಕ್ಕಾರ.
ಕೂಡ್ರಿ, ಕೂಡ್ರಿ. ನಾ ಏನ್ರಿ ಇದು? ಏ ಕೂಡ್ರಿ, ಏ ಕೂಡ್ರಿ ಅಪ್ಪ, ಈ ಕೂಡ್ರಿ. ಈ ಸದನದ ಮರ್ಯಾದೆ ತೆಗಿತೀರಿ ಎಲ್ಲರೂ ಕೂಡ್ರಿ.
ಈ ರೀತಿ ಹಾಳು ಮಾಡಿರ್ತಕ್ಕಂಥ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಆಯ್ತು ಬಿಡಿ, ಮುಗಿಸಿರಲ್ಲ.
ಬೆಳಗ್ಗಿನಿಂದ ತಾವು ಹೇಳ್ತಾ ಇದ್ರಿ ಸನ್ಮಾನ, ನಾವೆಲ್ಲ ಸದನದಲ್ಲಿ ಮಾತನಾಡಿದ್ವಿ 3 ದಿವಸದಿಂದ. 13 ಮಂದಿ ಅವರು ಮಾತಾಡಿದರು. ಅವ್ರು ಹೇಳುವಂಥ ಸಂದರ್ಭದಲ್ಲಿ ಅನೇಕ ವಿಷಯಗಳು ಗಮನಕ್ಕೆ ಬಂದವು. ವಿರೋಧ ಪಕ್ಷ ನಾಯಕರು 2.5 ತಾಸು ಮಾತಾಡಿದರು. ನಾವು ಕೇಳಿದ್ವಿ ತಾವು ಹೇಳಿದಂಗೆ. ತಾವು ಬೆಳಗ್ಗಿನಿಂದ ಹೇಳ್ತಾ ಇದ್ರಿ ಮುಖ್ಯಮಂತ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.